ಕರಿಜಿ ಇದು ಇದು ಬಂತಂದ್ರೆ ಅದು ಮಾಡಕ್ ಬರ್ತದೆ ಅಷ್ಟೇ. ದ್ವಾಮಿ ಸ್ಪ್ರೇ ಮಾಡ್ರೆ ಒಳ್ಳೆ ದ್ವಾಮಿ ಮುಟ್ಟಲ್ರಿ. ಅದು ಪತಂಗ ಏನ್ ಮಾಡ್ತ್ರಿ, ಬಂದು ತತ್ತಿ ಹಿಡ್ದದು. ಅದು ತತ್ತಿ ಇಡ್ಲಾರ್ದಂಗೆ ನೋಡ್ಕೊಂತಾರೆ ಅಷ್ಟೇ.
ಆ ತತ್ತಿನೇ ನಾಶ ಮಾಡ್ತಾರೆ ಅದು. ತತ್ತಿ ನಾಶ ಇದ್ರೆ ಸಂತತಿ ಕಟ್ಟಾಗಿ ಬಿಡ್ತಾರೆ. ಕಂಟಿನ್ಯೂ ಹೋಗ್ಲಕತ್ತ ನೋಡ್ರಿ.
ಇದಕ್ಕೆ ಹಂಗೆ ಎಕ್ಸ್ಟ್ರಾ ಮಾಡ್ಕೋಬೇಕಲ್ಲ ಈಗ ಇದು.
ಇದು ಎಕ್ಸ್ಟ್ರಾ ರೀ, ಅದಕ್ಕೆ ಅಂತಾರೆ ಮಂದಿ ಮಾಡಾಗ ಏಟಾದ್ರೆ ಮಾಡ್ತಾರೆ, ಇದು ಎಕ್ಸ್ಟ್ರಾ ಮಾಡಾರ ಇಲ್ರಿ. ಎದ್ರ ಹೇಳ್ತೇನ್ರಿ,
ರೊಕ್ಕ ಬೇಕಾದ್ರೆ ಖರ್ಚಾಗಲಕ್ಕ ಡೈರೆಕ್ಟ್ ಮಾಡ್ತೀನಿ ಅಂತಾರೆ.
ಎಕ್ಸ್ಟ್ರಾ ಮಾಡಾರ ಇಲ್ರಿ. ಇದು ನಮ್ಗೆ ಹ್ಯಾಬಿಟ್ ಆದಂಗ ಆದ್ರಿ.
ಹೆಚ್ಚಿನ ಕೆಲಸ.
ಇದು ಬಿಟ್ಟು ಏನಿಲ್ಲ ಮಾಡ್ತೀವಿ ಬೇರೆ ರೀ ನಡೆಯೋ ಮರ ಅದು ನೀನೇ ಮಾಡ್ತ ನಾವೆಲ್ಲಿ ಇವು ಬ್ಯಾರೆಲ್ಲ.
ನಮಸ್ಕಾರ ಸರ್.
ನಮಸ್ಕಾರ
ಸರ್, ತಮ್ಮ ಹೆಸರು ಹೇಳಿ ಸರ್.
ನಾಗರೇ ಅಂತ ನಿಮ್ಮಲ್ಲಣ್ಣ ಮೂರ್ನಾರ್ಶಿ ಭೇಟಿ ಸರ್.
ಸರ್, ಇವತ್ತು ಡೇಟ್ ಎಷ್ಟು ಸರ್?
ಇವತ್ತು 28,
28, 29 ಸರ್.
29 8 2024.
8 2024. ಸರ್, ಇದು ಏನೇನು ಮಾಡಿರಿ ಸರ್ ಈ ಕವಳಿಗೆ ನೀವು?
ಇದು ಜೀವಾಮೃತ ಮಾಡೀವ್ರಿ, ಗ್ರೋ ಮಾಡೀವ್ರಿ, ನೈಟ್ರೋಕಿಂಗ್ ರೀ, ಪ್ರೀಮಿಯಂ ರೀ, ಬೆಲ್ಲ, ಆಕಳ ಪಂಜೆ, ಕಡಲೆ ಹಿಟ್ಟು ಇವೆಲ್ಲ ಸೇರಿಸಿದ್ರಲ್ಲಿ ಮಿಕ್ಸ್ ಮಾಡಿ ಸರ್.
ಹಾಂ ಹಾಂ ಸರ್. ಹಾಂ ಹಾಂ ಸರ್.
ಇದು ಮಾಡಿ 4 ದಿನ ಆಯ್ತು ಸರ್.
4 ದಿವಸ ಆಗ್ಯದ.
ಈಗ ಏನಾದ್ರೂ ಇದು ನೀರು ಜೀವಾಮೃತ ಕೊಡಕತ್ತೀವಿ, ನೀರಿನ ಜೊತೆ ಬಿಡಕೈತ್ರಿ ಪೈಪ್ನ.
ಜೀವಾಮೃತ ನೀರಿನ ಜೊತೆ ಬೀಳತ್ತೀರಿ ಇಲ್ಲಿ ಪೈಪ್ನಾಗ. ಇದು ಜೀವಾಮೃತ ಹೋಗ್ತಾ ಇರೋದ್ರಿ ಸರ್. ಇದು ಈ ಪೈಪಿನ ಮುಖಾಂತರ ಹೋಗ್ಲಕತ್ತರಿ ಇದ್ರಾಗ. ಸರ್, ಇದು ಟೋಟಲ್ ಬೆಳೆ ಎಷ್ಟು ದಿನದ ಅದ್ರಿ ಇದು?
35 ದಿನದ ಆದ್ರಿ.
35 ದಿವ್ಸದಿಂದ ಅದ್ರಿ. ಇದು ಏನೇನು ಯೂಸ್ ಮಾಡ್ಯಾರ ಇದು ನಮ್ಮ ಗ್ರೀನ್ ಪ್ಲಾನೆಟ್ ಇದಕ್ಕೆ?
ಗ್ರೀನ್ ಪ್ಲಾಂಟ್ ಪ್ರೋಮ್ ಹಾಕಿವ್ರಿ 50 ಕೆಜಿ, ಎಕರೆಗೆ 50 ಕೆಜಿ ಲೆಕ್ಕ.
ಪ್ರೋಮ್ ಹಾಕ್ಯಾರ. ಹಾಂ ರೀ.
ಮತ್ತೇನದಂದ್ರೆ ಭೂಮಿ ಪವರ್ ಹಾಕಿವ್ರಿ 12 ಕೆಜಿ.
ಭೂಮಿ ಪವರ್ 12 ಕೆಜಿ ಭೂಮಿ ಪವರ್.
ಇದು ಏನಾದ್ರು ಜೀವಾಮೃತ ಮಾಡಕೈತಿ.
ಜೀವಾಮೃತ ಮಾಡಿರಿ. ಯಾವುದು ಸ್ಪ್ರೇ ಕೊಟ್ಟಿಲ್ಲ ನಾ?
ಸ್ಪ್ರೇನ ಕೊಟ್ಟಿಲ್ಲ ರೀ ಅವು.
ಗ್ರೋ ನೈಟ್ರೋ ಸ್ಪ್ರೇ ಮಾಡಿಲ್ಲ ರೀ ಮ್ಯಾಲೆ.
ಏನಿಲ್ಲ ರೀ. ನಾ ಗ್ರೋ ನೈಟ್ರೋ ಅಷ್ಟೇ ಪ್ರೀಮಿಯಂ ರೀ.
ಸೀದಾ ಗ್ರೋ ನೈಟ್ರೋ ಪ್ರೀಮಿಯಮ್ಲೆ ಜೀವಾಮೃತ ಮಾಡಿ ಬಿಡ್ಲಾತ್ತೀರಿ.
ಪ್ರೋಮ್ನೇ 2 ಸಾರಿ ಕೊಟ್ಟೀನಿ ರೀ. ಒಂದು ಸಾರಿ 20 ಕೆಜಿ ಲೆಕ್ಕ ಕೊಟ್ಟೀನಿ ರೀ.
ಪ್ರೋಮ್ 2 ಸಲ ಆಗ್ಯದ ರೀ.
ಈಗ ಒಂದು ಎಕರೆಗೆ 50 ಕೆಜಿ ಲೆಕ್ಕ ಕೊಟ್ಟೀನಿ.
ಟೋಟಲ್ 2 ಸಲ ಗೊಬ್ಬರ ಕೊಟ್ರು ಒಂದು ಎಕರೆಗೆ 50 ಕೆಜಿ ಲೆಕ್ಕ ಆಗ್ಯದ ರೀ ಪ್ರೋಮ್.
ಪ್ರೋಮ್ ಲೆಕ್ಕ ಆಗ್ಯದ ಒಂದೇ.
ಭೂಮಿ ಪವರ್ ಒಂದೇ ಸಲ ಕೊಟ್ರೆ 12 ಕೆಜಿ ರೀ. ಹೆಂಗೆ ಅನಿಸ್ತದೆ ಸರ್ ಬೆಳೆ ನಿಮಗೀಗ?
ಚಲೋ ಅದ್ರಿ ಸರ್ ಏನದ.
ಹಾಂ, ಸರಿಯಾಗದ ರೀ. ಇದಕ್ಕೆ ನೀವು ಹೊಲಗೇನು ಫಸ್ಟ್ ಸಲ ರೀ ಏನು ಮೊದಲು ಯೂಸ್ ಮಾಡಿರಿ ಗ್ರೀನ್ ಪ್ಲಾನೆಟ್?
ಇದು ಫಸ್ಟ್ ರೀ.
ಇದು ಫಸ್ಟ್ ಸಲ ರೀ.
ಇದು ಒಂದು 5 ಎಕರೆ ಅಲ್ಲಿ ಅವಳದ್ದು ಯೂಸ್ ಮಾಡಿ ಈ ಕಡೆ ಮಾಡಿ ಫಸ್ಟ್ ಟೈಮ್ ಚಲೋ ಅನಿಸ್ತದ್ರಿ.
ಇದಕ್ಕಿಂತ ಮೊದಲು ರೀ ಆ ಕಡೆ ಬೇರೆ ಹೊಲಗಳಿಗೆ ಮಾಡಿದ್ರಿ. ಇದಕ್ಕೆ ಈ ಹೊಲಕ್ಕೆ ಫಸ್ಟ್ ಅದ. ಏನು ಅನಿಸ್ತದೆ ಸರ್ ಡಿಫ್ರೆನ್ಸ್ ಏನು ಅದ ರೀ? ಇದು ಚಲೋ ಅನ್ಸ್ಲಾಕತ್ತ ರೀ ಬೆಳೆ. ಒಟ್ಟು ಎಷ್ಟು 3 ಎಕರೆ ಅದ ರೀ ಇದು?
ಇದು 3 ಎಕರೆ, ಅಲ್ಲಿ ಒಂದು 2 ಎಕರೆ, ಒಟ್ಟು 5 ಎಕರೆ ಅದ್ರಿ.
ಇಲ್ಲಿ 5 ಎಕರೆ ಅದ, ಅಲ್ಲಿ ಒಂದು 10 ಎಕರೆ.
ಅಲ್ಲಿ ಒಂದು 10 ಎಕರೆ, 15 ಎಕರೆ ಮಾಡಿ.
10 ಎಕರೆ ಟೋಟಲ್ 15 ಎಕರೆ ಕವಳಿ ಗ್ರೀನ್ ಪ್ಲಾನೆಟ್ ಮೇಲೆ ನಡೆದ ರೀ.
ಹ್ಞೂ,
ಸರ್, ಎಷ್ಟು ವರ್ಷದಿಂದ ಯೂಸ್ ಮಾಡ್ಲತ್ತೀರಿ ನೀವು ಗ್ರೀನ್ ಪ್ಲಾನೆಟ್ ಪ್ರಾಡಕ್ಟ್ಗಳು?
ಈಗ 4 ವರ್ಷ ಯೂಸ್ ಮಾಡಕ್ಕೆ
4 ವರ್ಷದಿಂದ ಯೂಸ್ ಮಾಡ್ಲಕತ್ತೀರಿ. ಹೆಂಗೆ ಅನಿಸ್ತದೆ ಸರ್ ನಿಮ್ಗೆ ಗ್ರೀನ್ ಪ್ಲಾನೆಟ್ ಕಂಪನಿ?
ಒಳ್ಳೇದದ ರೀ, ಇಳುವರಿ ಚಲೋ ಅದ ರೀ.
ಒಳ್ಳೇದು. ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್ ನೀವು?
ಇದು ಚಲೋ ಆದ್ರೆ ಮಾಡಂತ ಹೇಳ್ಬೋದು ಅಷ್ಟೇ.
ರೈತರಿಗೆ ಅಲ್ಲ, ಮಾಡೋದ್ರಿಂದ ರೈತರಿಗೆ ಏನು ಲಾಭ ರೀ?
ರೈತರಿಗೆ ಏನಾದ್ರು ಇಳುವರಿ ಜಾಸ್ತಿ ಬರ್ತದೆ ರೀ.
ಒಂದನೇದು. ಹಾಂ ರೀ.
ಒಂದನೇದ್ರಿ ಇದು ಏನದಂದ್ರೆ ಭೂಮಿಯಾಗನ ಫಲವತ್ತು ಜಾಸ್ತಿ ಆತ್ರಿ.
ಫಲವತ್ತು ಜಾಸ್ತಿ ಆಗ್ತದೆ, ವಿಷ ಕಡಿಮೆ ಇದ್ದಂಥ ಆಹಾರ ಸಿಗ್ತಾನೆ ಒಮ್ಮೆ.
ಇದು ಸ್ವಲ್ಪ ಈಗ ಕಾಡದ್ರಾಗ ಆಹಾರ ಸೇವನೆ ಕೊಟ್ಟಂಗೆ ಆತು.
ಹಾಂ ಹಾಂ. ರೈತರಿಗೆ ವಿಷ ಮುಕ್ತ ಆಹಾರ ಕೊಟ್ಟಂಗೆ ಆಗ್ತದ, ಭೂಮಿ ಫಲವತ್ತತೆ ಹೆಚ್ಚಿಗೆ ಮಾಡ್ಕೊಂಡಂಗೆ ಆಗ್ತದೆ, ಇಳುವರಿನೂ ಜಾಸ್ತಿ ಬರ್ಲಾಕತ್ತೆ.
ಹ್ಞೂ, ಚೆನ್ನಾಗಿ
ನಿಮಗೆ ಇಳುವರಿದಾಗ ಏನು ತೊಂದರೆ ಅನಿಸಿಲ್ಲಲ್ಲ ರೀ? 5 4 ವರ್ಷದಿಂದ
ತೊಂದರೆ ಏನಿಲ್ಲ, ಮಾಡಿದ್ಕಿಂತ ಏನೋ ಹೆಚ್ಚಿನ ಅನ್ಸಿದ್ರೆ ಕಮ್ಮಿ.
ಕಮ್ಮಿ ಏನು ಅನ್ಸಿಲ್ಲ ರೀ. ಸಂತೋಷ ಇದೆ ಸರ್ ಗ್ರೀನ್ ಪ್ಲಾನೆಟ್ಲಿಂದ. ಧನ್ಯವಾದಗಳು ಸರ್, ನಮಸ್ಕಾರ.
ಕರಿಜಿ ಇದು ಇದು ಬಂತಂದ್ರೆ ಅದು ಮಾಡಕ್ಕೆ ಬರ್ತದೆ ಅಷ್ಟೇ.
ದ್ವಾಮಿ ಸ್ಪ್ರೇ ಮಾಡ್ರೆ ಒಳ್ಳೆ ದ್ವಾಮಿ ಮುಟ್ಟಲ್ರಿ ಅದು. ಪತಂಗ ಏನ್ ಮಾಡ್ತ್ರಿ, ಬಂದ್ ತತ್ತಿ ಹಿಡ್ದದು. ಅದು ತತ್ತಿ ಇಡ್ಲಾರ್ದಂಗೆ ನೋಡ್ಕೊಂತಾರೆ ಅಷ್ಟೇ.
ಆ ತತ್ತಿನೇ ನಾಶ ಮಾಡ್ತದೆ ಅದು. ತತ್ತಿ ನಾಶ ಇದ್ರೆ ಸಂತತಿ ಕಟ್ಟಾಗಿಬಿಡ್ತಾರೆ. ಕಂಟಿನ್ಯೂ ಹೋಗ್ಲಕ್ಕೆ ಬಿಡ್ರಿ.
ಇದಕ್ಕೆ ಹಂಗೆ ಎಕ್ಸ್ಟ್ರಾ ಮಾಡ್ಕೋಬೇಕಲ್ಲ ಇದು.
ಇದು ಎಕ್ಸ್ಟ್ರಾ ರೀ. ಅದಕ್ಕೆ ಅಂತಾರೆ ಮಂದಿ ಮಾಡಾಗ ಏಟಾದ್ರೆ ಮಾಡ್ತಾರೆ, ಇದು ಎಕ್ಸ್ಟ್ರಾ ಮಾಡಾರ ಇಲ್ರಿ ಈಗ. ಎದ್ರ ಹೇಳ್ತಾನ್ರಿ.
ರೊಕ್ಕ ಬೇಕಾದ್ರೆ ಖರ್ಚಾಗಲಕ್ಕ ಡೈರೆಕ್ಟ್ ಮಾಡ್ತೀನಿ ಅಂತಾರೆ.
ಹಾ, ಎಕ್ಸ್ಟ್ರಾ ಮಾಡಾರ ಇಲ್ರಿ. ಇದು ನಮ್ಗ ಹ್ಯಾಬಿಟ್ ಆದಂಗ ಆದ್ರಿ.
ಹೆಚ್ಚಿನ ಕೆಲಸ.
ಇದು ಬಿಟ್ಟು ಏನಿಲ್ಲ ಮಾಡ್ತು ಬೇರೆ ನಡಿ ಮರ. ಅದು ನೀನೇ ಮಾಡ್ತ, ನಾವೆಲ್ಲಿ ಇವು ಬ್ಯಾರೆಲ್ಲ.